ಮುಂದಿರತ ತಾಲಿಮ ಕೊಟ್ಟ ಮೂಡಲ ಹೋರಿಗೆ, ಮುತ್ತಿನ ಬಾರ ಕೋಲ ಹಕ್ಕೊಂಡ ಹೆಗಲಿಗಿ, ಹರ ಹರ ಮಹಾದೇವ ಅನ್ಕೊಂತ ಹೊಂಟಾರ ಏನ ಚಂದ ಉಳವಿಗಿ. ಚನ್ನ ಬಸವಗ ಶಿರಬಾಗಿ ಚಕ್ಕಡಿ ಬರತಾವ ಸಾಲಾಗಿ. ಚನ್ನ ಬಸವಗ ಶಿರಬಾಗಿ ಚಕ್ಕಡಿ ಬರತಾವ ಸಾಲಾಗಿ.
ಚನ್ನ ಬಸವಗ ಶಿರಬಾಗಿ ಚಕ್ಕಡಿ ಬರ್ತಾವ ಸಾಲಾಗಿ. ಚನ್ನ ಬಸವಗ ಶಿರಬಾಗಿ ಚಕ್ಕಡಿ ಬರ್ತಾವ ಸಾಲಾಗಿ.
ಚನ್ನ ಬಸವಣ್ಣ ಕಣ್ಣ ತೆರೆದ ಕಾಯ್ತನ ನಾಡಿನ ಭಕ್ತರಿಗೆ, ಉಳವಿಗೆ ಬರುವ ಭಕ್ತರ ಕಾಯುತ್ತ ಇರತನ ಬೆನ್ನಿಗೆ.
ಚನ್ನ ಬಸವನ ಕಣ್ತೆರೆದ ಕಾಯ್ತನ ನಾಡಿನ ಭಕ್ತರಿಗೆ, ಉಳವಿಗೆ ಬರುವ ಭಕ್ತರನ ಕಾಯುತ್ತ ಇರತನ ಬೆನ್ನಿಗೆ.
ಚನ್ನ ಬಸವಣ್ಣ ಕಣ್ಣ ತೆರೆದ ಕಾಯ್ತನ ನಾಡಿನ ಭಕ್ತರಿಗೆ, ಉಳವಿಗೆ ಬರುವ ಭಕ್ತರ ಕಾಯುತ್ತ ಇರತನ ಬೆನ್ನಿಗೆ.
ಚನ್ನ ಬಸವನ ಕಣ್ತೆರೆದ ಕಾಯ್ತನ ನಾಡಿನ ಭಕ್ತರಿಗೆ, ಉಳುವಿಗೆ ಬರುವ ಭಕ್ತರನ ಕಾಯುತ್ತ ಇರತನ ಬೆನ್ನಿಗೆ.
ಅಡಕೇಶ್ವರ ಮಡಕೇಶ್ವರ ನಿನ್ನ ನಾಮ ಬಾಯಾಗ ನುಡಿಯುತ್ತ ಬರತಾರ ತಂದೆ ಉಳವಿಯ ದಾರ್ಯಾಗ. ಗುರುವೇ ಪ್ರಭುವೇ ಶರಣು ನಿನಗ.
ಹರ ಹರ ಕೂಗ ಏನ ಚಂದ ಭಕ್ತರ ಬಾಯಾಗ. ಹರ ಹರ ಕೂಗ ಏನ ಚಂದ ಭಕ್ತರ ಬಾಯಾಗ.
ಮೂಕ ಬಸವನ ಬ್ಯಾಸರಿಲ್ಲದೆ ಬರತಾವೋ ಸಾಗಿ, ದವಗಿಯ ಕೊಳ್ಳ ತಣ್ಣೀರ ಹಳ್ಳ ಕಂಡೈತಿ ಕಣ್ಣಿಗೆ.
ಮೂಕ ಬಸವಣ್ಣ ಬ್ಯಾಸರಿಲ್ಲದೆ ಬರ್ತಾವೋ ಸಾಗಿ, ದವಗಿಯ ಕೊಳ್ಳ ತಣ್ಣೀರ ಹಳ್ಳ ಕಂಡೈತಿ ಕಣ್ಣಿಗೆ.
ಮೂಕ ಬಸವಣ್ಣ ಬ್ಯಾಸರಿಲ್ಲದೆ ಬರ್ತಾವ ಸಾಗಿ, ದವಗಿಯ ಕೊಳ್ಳ ತಣ್ಣೀರ ಹಳ್ಳ ಕಂಡೈತಿ ಕಣ್ಣಿಗೆ.
ಮೂಕ ಬಸವಣ್ಣ ಬ್ಯಾಸರಿಲ್ಲದೆ ಬರ್ತಾವ ಸಾಗಿ, ದವಗಿಯ ಕೊಳ್ಳ ತಣ್ಣೀರ ಹಳ್ಳ ಕಂಡೈತಿ ಕಣ್ಣಿಗೆ.
ಮಲೆನಾಡ ಸಿರಿಯಾಗ ಉಳಗಿ ಹೋದಿ ಉಳಿವ್ಯಾಗ, ನಿನ್ನ ಕಾಣು ಹಂಬಲ ಗುರುವೇ ಈ ಭಕ್ತರ ಮನದಾಗ. ಗುರುವೇ ಪ್ರಭುವೇ ಶರಣು ನಿನಗ.
ಆ ಓ ಆ ಓ.
ಭಾರತ ಹುಣ್ಣಿಮೆ ಬಂದರ ಹುರುಪ ನಮ್ಮ ರೈತರಿಗೆ, ಬಣ್ಣದ ಚಕಡಿ ತಯ್ಯಾರ ಮಾಡಿ ಹೊಕ್ಕರ ಉಳವಿಗೆ. ಮುಂದಿರತ ತಾಲಿಮ ಕೊಟ್ಟ ಮೂಡಲ ಹೋರಿಗೆ, ಮುತ್ತಿನ ಬಾರಿ ಕೋಲ ಹಕ್ಕೊಂಡ ಹೆಗಲಿಗೆ, ಹರ ಹರ ಮಹಾದೇವ ಅನ್ಕೊಂತ ಹೊಂಟರ ಉಳವಿ ಜಾತ್ರೆಗೆ.
ಚನ್ನ ಬಸವಗ ಶಿರಬಾಗಿ ಚಕ್ಕಡಿ ಬರುತ್ತವ ಸಾಲಾಗಿ. ಚನ್ನ ಬಸವಗ ಶಿರಬಾಗಿ ಚಕ್ಕಡಿ ಬರುತ್ತವ ಸಾಲಾಗಿ.
ಉಳವಿಯ ದ್ವಾರ ಪುಣ್ಯ ಕ್ಷೇತ್ರ ಬಂದಾರಲ್ಲಿ ಸಾಗಿ, ಕಾಯಿ ಒಡೆದ ಕೈ ಮುಗಿದ ಬರ್ತಾರ ಭಕ್ತರು ನಿನ್ನ ನಾಮ ಕೂಗಿ.
ಉಳವಿಯ ದ್ವಾರ ಪುಣ್ಯ ಕ್ಷೇತ್ರ ಬಂದಾರಲ್ಲಿ ಸಾಗಿ, ಕಾಯಿ ಹೊಡೆದ ಕೈ ಮುಗಿದ ಬರ್ತಾರೋ ಭಕ್ತರು ನಿನ್ನ ನಾಮ ಕೂಗಿ.
ಉಳವಿಯ ದ್ವಾರ ಪುಣ್ಯ ಕ್ಷೇತ್ರ ಬಂದಾರಲ್ಲಿ ಸಾಗಿ, ಕಾಯಿ ಒಡೆದ ಕೈ ಮುಗಿದ ಬರ್ತಾರ ಭಕ್ತರು ನಿನ್ನ ನಾಮ ಕೂಗಿ.
ಉಳವಿಯ ದ್ವಾರ ಪುಣ್ಯ ಕ್ಷೇತ್ರ ಬಂದಾರಲ್ಲಿ ಸಾಗಿ, ಕಾಯಿ ಹೊಡೆದ ಕೈ ಮುಗಿದ ಬರ್ತಾರೋ ಭಕ್ತರು ನಿನ್ನ ನಾಮ ಕೂಗಿ.
ಜಳಕ ಮಾಡಿ ಹೊಡೆದಾಗ ಬಂದ ನಿಂತರ ಗುಡಿಯಾಗ, ವಿಭೂತಿ ದರ್ಶರ ತಂದೆ ಭಕ್ತಿಲೆ ಹಣಿಮ್ಯಾಗ. ಗುರುವೇ ಪ್ರಭುವೇ ಶರಣು ನಿನಗ.
ಹರ ಹರ ಕೂಗ ಏನ ಚಂದ ಭಕ್ತರ ಬಾಯಾಗ, ಹರ ಹರ ಕೂಗ ಏನ ಚಂದ ಭಕ್ತರ ಬಾಯಾಗ.
ಆ ಓ ಆ ಓ.
ಭಾರತ ಹುಣ್ಣಿಮೆ ಬಂದರ ಹುರುಪ ನಮ್ಮ ರೈತರಿಗೆ, ಬಣ್ಣದ ಚಕಡಿ ತಯಾರ ಮಾಡಿ ಹೊಕ್ಕರ ಉಳವಿಗೆ. ಮುಂದಿರ್ತ ತಾಲೀಮ ಕೊಟ್ಟ ಮೂಡಲ ಹೋರಿಗೆ, ಮುತ್ತಿನ ಬಾರ ಕೋಲ ಹಾಕೊಂಡ ಹೆಗಲಿಗೆ, ಹರ ಹರ ಮಹಾದೇವ ಅನ್ಕೊಂತ ಹೊಂಟಾರ ಉಳವಿ ಜಾತ್ರೆಗೆ.
ಮಡಿ ಹುಡಿಲಿಂದ ಎಳಿತಾರು ತಂದೆ ಭಕ್ತರು ತೇರ, ನೋಡಬೇಕ ಏನ ಚಂದ ತೇರಿಗೆ ಹಾಕ್ಯಾರು ದ್ರಾಕ್ಷಿ ಹಾರ.
ಮಡಿ ಹುಡಿಲಿಂದ ಎಳಿತಾರು ತಂದೆ ಭಕ್ತರು ತೇರ, ನೋಡ್ಬೇಕ ಏನ ಚಂದ ತೇರಿಗೆ ಹಾಕ್ಯಾರ ರುದ್ರಾಕ್ಷಿ ಹಾರ.
ಮಡಿ ಹುಡಿಲಿಂದ ಎಳಿತಾರು ಭಕ್ತರು ತಂದೆ ನಿನ್ನ ತೇರ, ಪುಷ್ಪವೃಷ್ಟಿ ಹಾಕದಂಗಾಗೈತಿ ರುದ್ರಾಕ್ಷಿ ಹಾರ.
ಮಡಿ ಹುಡಿಲಿಂದ ಎಳಿತಾರು ಭಕ್ತರು ತಂದೆ ನಿನ್ನ ತೇರ, ಪುಷ್ಪ ವೃಷ್ಟಿ ಹಾಕದಂಗಾತು ರುದ್ರಾಕ್ಷಿ ಹಾರ.
ಅಂತಾರ ಹರ ಹರ ಉಳವಿ ಬಸವೇಶ್ವರ, ಧಾರವಾಡ ತಾಲೂಕ ಹೊಸ ಯಲ್ಲಾಪುರ. ತಾಯಿ ಕರಿಯಮ್ಮನ ಕಂದರು ಹಾಡಿ ಹೇಳ್ತಾರ.
ಆಹಾ ಓ ಆಹಾ ಓ.
ಭಾರತ ಹುಣ್ಣಿಮೆ ಬಂದರ ಹುರುಪ ನಮ್ಮ ರೈತರಿಗೆ, ಬಣ್ಣದ ಚಕಡಿ ತಯಾರ ಮಾಡಿ ಹೊಕಾರ ಉಳವಿಗೆ. ಮುಂದಿರತ ತಾಲೀಮ ಕೊಟ್ಟ ಮೂಡಲ ಹೋರಿಗೆ, ಮುತ್ತಿನ ಬಾರ ಕೋಲ.